ಭವತಿ ಯದನುಭಾವಾತ್ ಏಡಮುಕೋಪಿ ವಾಗ್ಮಿ ಜಡಮತಿರಪಿ ಜಂತುಃ ಜಾಯತೆ ಪ್ರಾಜ್ಞಮೌಲಿಃ ಸಕಲ ವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸ್ಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ ಭಯೇಭ್ಯಸ್ತ್ರಾಹಿನೋ ದೇವಿ ದುರ್ಗೆ ದೇವಿ ನಮೋಸ್ತುತೆ. ಜಗನ್ಮಾತೆಯ ಬ್ರಹ್ಮ ಕಲಶಾಭಿಷೇಕದ ವಿಶೇಷವಾದ ದಿವಸ. ಆಗಲೇ ಹೇಳಿದಂತೆ ನೂರ ಹದಿನೈದು ದಿವಸ ಕಳೆದು ನೂರ ಹದಿನಾರನೇ ದಿವಸ ಶಿಲಾನ್ಯಾಸವಾಗಿ ಬ್ರಹ್ಮ ಕಲಶಾಭಿಷೇಕ ಮಾಡುವಂತಹ ಒಂದು ದಾಖಲೆಯ ಸಾಧನೆಯನ್ನು ಅಮ್ಮನ ಭಕ್ತರಾಗಿ ಎಲ್ಲರೂ ನೆರವೇರಿಸ್ತೀರಿ. ಒಂದು ಹಾರೆ ಆಗಲಿ, ಒಂದು ಗುದ್ದಲಿ ಆಗಲಿ, ಅದು ನೇರ ಹೋಗಿ ಬೆಟ್ಟವನ್ನು ಅಗೆಯುವುದೋ ಮಣ್ಣನ್ನು ತುಂಬುವುದೋ ಮಾಡುವುದಿಲ್ಲ. ನೇರ ಒಬ್ಬ ವ್ಯಕ್ತಿಯು ಬೆಟ್ಟದ ಹತ್ತಿರ ಹೋಗಿ ಕೈಯಲ್ಲಿ ಮಣ್ಣನ್ನು ಅಗೆಯಲಿಕ್ಕೂ ಆಗುವುದಿಲ್ಲ, ಮಣ್ಣನ್ನು ತುಂಬಲಿಕ್ಕೂ ಆಗುವುದಿಲ್ಲ. ವ್ಯಕ್ತಿಯ ಕೈಗೆ ಹಾರೆ ಗುದ್ದಲಿ ಉಪಕರಣ ಸಿಕ್ಕಿದರೆ ಆ ಕೆಲಸ ನಡೆಯುತ್ತದೆ. ಹಾಗೆ ದೇವರು ಎಂಬಂತಹ ದೊಡ್ಡ ಚೈತನ್ಯದ ಕೈಗೆ ಭಕ್ತರಾದ ನಾವೆಲ್ಲ ಉಪಕರಣ ಆದಾಗ ಆ ಕಾರ್ಯ ಆಗುತ್ತದೆ. ಯಾಕೆಂದರೆ ಅದು ನಾವು ಉಪಕರಣ, ಕರಣ ಅಲ್ಲ, ಕರಣ ದೇವರು. ಹಾಗೆ ಈ ಇವತ್ತಿನ ಸಂಭ್ರಮದ ದಿವಸ, ಈ ದಿವಸ ವೇದಿಕೆಯಲ್ಲಿ ಕುಳ್ಳಿರಿಸುವವರನ್ನು ನೋಡುವುದು, ಅವರ ಪ್ರತಿಯೊಬ್ಬರ ಆದರ್ಶವನ್ನು ಗಮನಿಸುವುದೇ ನಮಗೆ ದೊಡ್ಡ ಒಂದು ಸತ್ಸಂಗ. ನಮ್ಮ ಅಕ್ಕಪಕ್ಕದಲ್ಲಿದ್ದಾರೆ, ನಮ್ಮ ಜಿಲ್ಲೆಯಲ್ಲಿ ಎರಡು ಕಣ್ಣಿದ್ದಾಗೆ ಧರ್ಮದ ದೀನರ, ದುಃಖಿಗಳ, ಬಡವರ ಜೀರ್ಣೋದ್ಧಾರಾದಿ ಪುಣ್ಯ ಕಾರ್ಯಗಳಿಗೆ ಇವರು ನಮ್ಮ ಕಾಸರಗೋಡಿಗೆ ಎರಡು ಕಣ್ಣುಗಳು. ಹಾಗೆ ಅವರ ಕೊಡುಗೆ, ಅವರ ಮಾತು ಸಾಕು ದೊಡ್ಡ ಕಾರ್ಯವನ್ನು ಸಾಧಿಸುವಂತಹ ಧೈರ್ಯವನ್ನು ಪ್ರತಿಯೊಂದು ಸಂಘಟನೆಗೂ ಪ್ರತಿಯೊಂದು ಸಂಸ್ಥೆಗೂ ಉಂಟು ಮಾಡ್ತಾರೆ. ಈಗಾಗಲೇ ಕುಂಬಳೆಯಲ್ಲಿ ಒಂದು ಇತಿಹಾಸ ನಿರ್ಮಾಣ ಮಾಡಿಕೊಂಡವರು ನಮ್ಮ ಶಮ್ನ ಅವರಿದ್ದಾರೆ, ಕೆ ಕೆ ಶೆಟ್ಟರು, ಹಾಗೆ ಇವರೆಲ್ಲ ಸದಾಶಿವ ಶೆಟ್ಟಂಥವರೆಲ್ಲ ಅದಕ್ಕೆ ಶಕ್ತಿ ತುಂಬಿದವರು. ನಮ್ಮ ಜಿಲ್ಲೆ ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಬಹಳಷ್ಟು ಮುನ್ನಡೀತಾ ಉಂಟು. ಹಾಗೆ ನಮ್ಮ ಧಾರ್ಮಿಕ ಕ್ಷೇತ್ರದಲ್ಲಿ ಇಲ್ಲಿ ನಾರಾಯಣ ಹೆಗಡೆಯವರಿದ್ದಾರೆ ನೋಡಿ, ನಮ್ಮ ಮಾಗಣೆಯ ಕ್ಷೇತ್ರವನ್ನು ಬಹಳ ಉನ್ನತ ಮಟ್ಟದಲ್ಲಿ ನಡೆಸ್ತಾರೆ. ಹಾಗೆ ಗುಬ್ಬಿ ಅವರು, ನಮ್ಮ ಶ್ರೀಧರ ಶೆಟ್ಟಿ ಅವರು, ಅವರ ಕೊಡುಗೆ ಈ ಕ್ಷೇತ್ರಕ್ಕೆ ಬಹಳ ದೊಡ್ಡದು. ಅವರು ಶ್ರೀಧರ ಅಂದರೆ ಶ್ರೀಯನ್ನು ಧರಿಸುವ ಲಕ್ಷ್ಮಿಯನ್ನು ಇಟ್ಟು ವಿಷ್ಣು. ಹಾಗೆ ಅವರು ನಮ್ಮ ರವೀಂದ್ರ ಶೆಟ್ಟಿಯವರ ಕಾಲು ಚಪ್ಪಲಿ ಅಲ್ಲ, ಅವರ ಕಾಲು ಎಷ್ಟು ಸವಿದಿದ್ದು ಅಂತ ಅವರನ್ನ ಉದ್ದದ ಇಂಚು ಲೆಕ್ಕ ಹಾಕಬೇಕಾದೀತು, ಅಷ್ಟು ಶ್ರಮ ಪಟ್ಟಿದ್ದಾರೆ. ಎಂತಹ ದೊಡ್ಡ ಶ್ರಮ ಕೊಡುಗೆ ಎಲ್ಲ ಅವರದಿದೆ. ಹಾಗೆ ಇಂತಹ ದೊಡ್ಡ ಅಭಿವೃದ್ಧಿ ಆಗಬೇಕಂದ್ರೆ ವೇದಿಕೆಯಲ್ಲಿ ಒಬ್ಬರ ಅಮ್ಮ ಇದ್ದಾರೆ ನೋಡಿ, ಆ ಅಮ್ಮನ ಕೊಡುಗೆ ಬಹಳ ದೊಡ್ಡದು. ಹಾಗೆ ನಮ್ಮ ಹಿರಿಯರಾಗಿ ಗೋಪಾಲಣ್ಣ ಇದ್ದಾರೆ.
ಈ ಸಮಯದಲ್ಲಿ ಅವರು ಮನೆಯಿಂದ ಹೊರಗಿಳಿಯುವುದೇ ಸಾಧ್ಯ ಇಲ್ಲ. ಅವರು ಒಮ್ಮೆ ಯಮನ ಮನೆಯ ಬಾಗಿಲನ್ನು ತಟ್ಟಿ ಬಂದವರು ಅವರು. ಅಷ್ಟಕ್ಕೂ ಇನ್ನೂ ಅವರ ಧಾರ್ಮಿಕ ಕಾರ್ಯ ಮುಗಿಲಿಲ್ಲ ಅಂತ ನಮಗೂ ಅನ್ನಿಸ್ತದೆ. ಅವರು ಇನ್ನೂ ಬಹಳ ಕಾಲ ನಮ್ಮ ಜೊತೆಗೆ ಇರಬೇಕು. ಹಾಗೆ ಸಾಮಾಜಿಕವಾಗಿ ನಮ್ಮ ಜಯಾಂದಿರಿದ್ದಾರೆ ನೋಡಿ, ಸಮಾಜದಲ್ಲಿ ಬಹಳಷ್ಟು ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡವರು. ಹಾಗೆ ಇಲ್ಲಿಯ ಪ್ರತಿಯೊಬ್ಬರನ್ನು ನೋಡಿದಾಗಲೂ ಈ ಇವರ ಸಂದೇಶವನ್ನು ನಮ್ಮ ಜೀವನದಲ್ಲಿ ಅನುಸರಿಸುವುದೇ, ಇವರು ಮಾಡುವಂತಹ ಒಳ್ಳೆ ಕಾರ್ಯದಲ್ಲಿ ನಾವು ಸಹ ಹೆಜ್ಜೆ ಇಟ್ಟುಕೊಂಡು ಹೋಗುವುದೇ ಬದುಕಿಗೆ ಧಾರ್ಮಿಕತೆ. ಈ ನಿಟ್ಟಿನಲ್ಲಿ ಇಲ್ಲಿ ಮುಂದಿನ ದಿನಗಳಲ್ಲಾಗುವ ಅಭಿವೃದ್ಧಿಯ ಜೊತೆಗೆ ಎಲ್ಲ ತೊಡಗಿಸಿಕೊಂಡ ಭಕ್ತರು ಬಹಳ ಸಂತೋಷ, ಸಮೃದ್ಧಿ, ನೆಮ್ಮದಿಯಿಂದ ಬಾಳುವಂತೆ ಸಪರಿವಾರ ಸಹಿತಳಾಗಿ ಜಗನ್ಮಾತೆ ಅನುಗ್ರಹಿಸಲಿ. ನಿಮ್ಮೆಲ್ಲರ ಶ್ರಮ ಸಾರ್ಥಕ ಆಗಿದೆ ಎಂಬಂತಹ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ ನಿಮಗೆಲ್ಲರಿಗೂ ಶ್ರೇಯಸ್ಸಾಗಲಿ. ಹಾಗೆ ಇಂತಹ ದಾನ ಧರ್ಮಾದಿಗಳನ್ನು ಮಾಡುವ ಧಾರ್ಮಿಕ ಸಾಮಾಜಿಕ ಚಟುವಟಿಕೆ ತೊಡಗಿಸಿಕೊಂಡಂತಹ ಭಾಗವಹಿಸಿದ ಎಲ್ಲ ಸಜ್ಜನರಿಗೂ ಸನ್ಮಂಗಲ ಉಂಟಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ಕೃಷ್ಣ ಅರ್ಪಣ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.